ಹಾಯ್ ಎಲ್ಲರಿಗೂ ನಮಸ್ಕಾರ. ಶಾವಿಗೆ ಪಾಯಸ ಮಾಡೋದು ತುಂಬ ಕಷ್ಟ ಅಂತ ಎಷ್ಟೋ ಜನ ಹೇಳ್ತಾ ಇರ್ತೀರ. ಅದು ಮಾಡಿದ ನಂತರ ಗಟ್ಟಿ ಥರ ಆಗಿಬಿಡುತ್ತೆ, ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಬೇರೆ ಮದುವೆ ಮನೆಗಳಲ್ಲಿ ನೋಡ್ತಾ ಇರ್ತೀವಿ, ಅದು ಬೇರೆ ಥರ ಇರುತ್ತೆ. ನಾವು ಮಾಡಿದರೆ ಯಾಕೆ ಈ ಥರ ಆಗ್ತಾ ಇದೆ ಅಂತ ಸ್ವಲ್ಪ ಕ್ವಶ್ ನಮ್ಮನ್ನೇ ನಾವು ಕ್ವಶನ್ ಕೇಳ್ಕೊಳ್ತಾ ಇರ್ತೀವಿ ಅಲ್ವಾ. ಕೆಲವೊಂದು ಟಿಪ್ಸ್ಗಳಿರ್ತವೆ ಅಷ್ಟೇ, ಅವನ್ನು ಫಾಲೋ ಮಾಡಿದರೆ ನಾವು ಕೂಡ ಮುಸ್ಲಿಮ್ಸ್ ಥರನೇ ಮಾಡ್ಬೋದು ಅಥವಾ ಅಡುಗೆ ಭಟ್ರ ಥರನೇ ಮಾಡ್ಬೋದು. ಗೊತ್ತಿಲ್ಲದೇ ಹಾಗೆ ಮಾ ಹಾಗೆ ಮಾಡೋಕ್ಕೆ ಹೋಗ್ತೀವಿ, ಅದು ಆ ಥರ ಆಗಿಬಿಡುತ್ತೆ. ಪರ್ಫೆಕ್ಟಾಗಿ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ಒಂದು ತಾಸಲ್ಲ ನಾಲ್ಕು ತಾಸು ಇಟ್ಟರೂ ಕೂಡ ಗಟ್ಟಿ ಥರ ಆಗೋಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅತಿ ನೀರು ನೀರು ಥರನೂ ಬೇಡ, ಮತ್ತು ಅತಿ ತಿಕ್ಕಾಗಿಯೂ ಬೇಡ. ತಿಂದರೆ ಒಂಥರ ಸ್ಮೂತಾಗಿ ಬಾಯಲ್ಲಿ ಜಾರ್ಕೊಂಡು ಹೋಗ್ತಾ ಇರಬೇಕು. ರುಚಿ ಕೂಡ ಅಷ್ಟೇ ಸಖತ್ತಾಗಿರಬೇಕು. ಅಂದರೆ ಇದೇ ವಿಧಾನದಲ್ಲಿ ನೀವು ಮಾಡ್ಕೋಬೇಕಾಗತ್ತೆ. ಸಕ್ಕರೆ ಬದಲಾಗಿ ಬೆಲ್ಲವನ್ನು ಕೂಡ ನೀವು ಯೂಸ್ ಮಾಡಬಹುದು. ಆದರೆ ಈ ಸಕ್ಕರೆ ಹಾಕಿದಷ್ಟು ಅದು ಟೇಸ್ಟ್ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಅಷ್ಟೇ. ಬೇಕಿದ್ದರೆ ನೀವು ಬೆಲ್ಲ ಯೂಸ್ ಮಾಡಬಹುದು ಅಥವಾ ಕಲ್ಲು ಸಕ್ಕರೆಯನ್ನು ಕೂಡ ಹಾಕೋಬಹುದು. ಇವಾಗ ಬಾಣಲೆ ಬಿಸಿ ಮಾಡಲು ಇಡ್ತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಬರುತ್ತೆ ಅಂತ. ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ, ಡ್ರೈ ಫ್ರೂಟ್ ಜಾಸ್ತಿ ಇದ್ದಷ್ಟು ಇದು ರುಚಿ ಜಾಸ್ತಿ ಆಗುತ್ತೆ. ಅವುಗಳನ್ನು ಕಟ್ ಮಾಡಿದ್ದೀನಿ. ಆ ತುಪ್ಪದಲ್ಲಿಯೇ ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೆಂಪಿಗೆ ಆದರೆ ಚೆನ್ನಾಗಿರುತ್ತೆ, ಇದು ವೈಟ್ ಥರ ಇದ್ದರೆ ಚೆನ್ನಾಗಿ ಬರಲ್ಲ. ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಇವು ಸ್ವಲ್ಪ ಗೋಡಂಬಿ ಮತ್ತು ಗೋ ಬಾದಾಮಿ ಎರಡೂ ಕೂಡ ಫ್ರೈ ಆದಮೇಲೆ ದ್ರಾಕ್ಷಿಯನ್ನು ಹಾಕ್ಕೊಳ್ಳಿ. ಮೊದಲೇ ದ್ರಾಕ್ಷಿ ಹಾಕಿದರೆ ಸೀದೋಗುತ್ತೆ, ಮತ್ತು ಅತಿಯಾಗಿ ಕೆಂಪು ಮಾಡೋದಕ್ಕೆ ಹೋಗಬೇಡಿ ನೀವು. ಇವಾಗ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡ್ಬಿಡೋಣ. ಆ ಕಡಾಯಿನ ಚೇಂಜ್ ಮಾಡೋದು ಬೇಡ, ಒಂದೇ ಕಡಾಯಲ್ಲೇ ಎಲ್ಲವನ್ನೂ ಮಾಡ್ಕೊಳ್ಳಿ. ಉಳಿದಂತಹ ತುಪ್ಪದಲ್ಲಿ ಶಾವಿಗೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಮಷೀನಲ್ಲಿ ಮಾಡಿಸಿದಂಥ ಶಾವಿಗೆಗಳಿವು, ಪಾಕೆಟ್ ಶಾವಿಗೆ ಅಲ್ಲ. ಇವು ಕೆಂಪಗಾಗಬೇಕು, ಆ ಥರ ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಒಂದು ಪಾಯಸ ಮಾಡೋಕ್ಕೆ ಇಂಪಾರ್ಟೆಂಟ್ ಅಂದರೆ ಶಾವಿಗೆಗಳು ಕೆಂಪಾಗಬೇಕು, ಈ ಥರ ಬ್ರೌನ್ ಕಲರ್ ಬರಲೇಬೇಕವು. ಇವಾಗಲೇ ಹಾಲು ಹಾಕ್ಬಿಡ್ತಾರೆ ಕೆಲವೊಬ್ಬರು, ಅದೇ ಮೆತ್ತಗೆ ಆಗೋದು. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಅವನ್ನ ಎತ್ತಿಟ್ಕೊಂಡಿದ್ದೀವಲ್ವ, ಇವಾಗ ಹಾಲನ್ನು ಹಾಕ್ಕೊಳ್ಳೋಣ. ಅರ್ಧ ಲೀಟರ್ ಹಾಲು ಇತ್ತಿದು. ಹಾಲು ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರ್ತವೆ. ಇಲ್ಲ ನಮ್ಗೆ ನೀರು ಥರ ಬೇಕು, ಖೀರ್ ಅಂತಿರಲ್ಲ, ಖೀರ್ ಥರ ಬೇಕು ಅಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲ ಪಾಯಸ ಥರ ಬೇಕು ಅಂದರೆ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಹಾಲು, ಬಾಯಿಗೆ ಹತ್ತಬೇಕು ಪಾಯಸ ಅಂದ್ರೆ ಹಾಲು ಗಟ್ಟಿ ಥರ ಇರಲಿ. ಇಲ್ಲ ಕುಡಿಯೋದಕ್ಕೆ ಸುರ್ಕುರ್ಮ ಥರ ಬೇಕು ಅಂದರೆ ಹಾಲಿಗೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಅರ್ಧ ಲೀಟ್ರ್ ಹಾಲಿಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಯಾವ ಕಪ್ಪಿಂದ ಶಾವಿಗೆ ತೊಗೊಂಡಿದ್ನಲ್ಲ ಆ ಕಪ್ಪಿಂದ ಸ್ವಲ್ಪ ಅರ್ಧಕ್ಕಿಂತ ಚೂರು ಜಾಸ್ತಿ ಅಷ್ಟೇ ಹಾಕ್ತಾಯಿದ್ದೀನಿ.
ಒಂದು ಕಪ್ ಶಾವಿಗೆಗೆ ಆ ಅರ್ಧ ಕಪ್ಪಷ್ಟು ಶುಗರ್ ಆದರೆ ಸಾಕಾಗುತ್ತೆ. ಇವಾಗಲೇ ನೋಡ್ಕೊಳ್ಳಿ ಸ್ವೀಟ್ ಸರಿಯಾಗಿದೆಯೋ ಇಲ್ಲೋ ಅಂತ. ಆನಂತರನೂ ಕೂಡ ಹಾಕೋಬೋದು ಕುದಿಯುವಾಗ ಟೇಸ್ಟ್ ನೋಡಿಬಿಟ್ಟು. ಚೂರು ತುಪ್ಪ ಹಾಕಿದೆ ನಾ ಇನ್ನೂ ಸ್ವಲ್ಪ. ಇವಾಗ ಸಕ್ಕರೆ ಹಾಲು ಎಲ್ಲ ಚೆನ್ನಾಗಿ ಕುದ್ದ ನಂತರ ಹುರಿದಂಥ ಶಾವಿಗೆ ಸೇರಿಸ್ತಾ ಇದ್ದೀನಿ. ನಂತರ ಅಂದರೆ ಮೆತ್ತಗೆ ಆಗಲ್ಲ, ಯಾವಾಗ ಶುಗರ್ ಬಿದ್ದಿರುತ್ತಲ್ಲ, ಸಕ್ಕರೆ ಹಾಲೇನಿರುತ್ತಲ್ಲ, ಅದಕ್ಕೆ ಆನಂತರ ಇದನ್ನು ಹಾಕೋದ್ರಿಂದ, ಶಾವಿಗೆ ಹಾಕೋದ್ರಿಂದ ಶಾವಿಗೆ ಮೆತ್ತಗೆ ಆಗಲ್ಲ. ಮೆತ್ತಗೆ ಇರುತ್ತೆ, ಬಟ್ ತಲೆ ಹೊಡೆದು ಇಟ್ಟಿಟ್ಟ ಥರ ಆಗಲ್ಲ. ಹಾಗಾಗಿ ನಂತರ ಹಾಕ್ಕೊಳ್ಳಿ, ಲಾಸ್ಟ್ಗೆ ಶಾವಿಗೆಯನ್ನು ಹಾಕ್ಕೊಳ್ಳಿ. ಆ ನಂತರ ಹುರಿದಂಥ ಗೋಡಂಬಿ, ದ್ರಾಕ್ಷಿ, ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಳಿ. ಇಷ್ಟೇ, ಮತ್ತೇನಿಲ್ಲ ಇದರಲ್ಲಿ ವಿಶೇಷತೆ ಅಂದರೆ ಏನಿಲ್ಲ. ಬೇಕಿದ್ದರೆ ಬಾದಾಮ್ ಪೌಡ್ರ್ ಹಾಕ್ಕೋಬಹುದು ಅಷ್ಟೇ. ಕೆಲವೊಬ್ರು ಹಾಕ್ತಾರೆ, ಕಸ್ಟರ್ಡ್ ಪೌಡರ್ ಹಾಕ್ತಾರೆ, ಏನೇನೋ ಹಾಕ್ತಾರೆ. ಬೇಡ, ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳಿ. ಇನ್ನೊಂದು ಸಲ ಎಲ್ಲದನ್ನು ಹಾಕಿ ಕೂಡ ಮಾಡೋಣ. ಎಮರ್ಜೆನ್ಸಿಗೆ ತಕ್ಷಣಕ್ಕೆ ಬೇಕು ಅಂದರೆ ಈ ಥರ ಮಾಡ್ಕೋಬೋದು. ತುಂಬ ಸೂಪರಾಗಿ ಚೆನ್ನಾಗಿ ಬರುತ್ತೆ. ಮಾಡಿ ಹೇಗಾಗಿತ್ತು ಅಂತ ನನ್ನ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳಿ, ಹಾಗೆಯೇ ಇಳಿಸ್ಬೇಡಿ. ಸ್ವಲ್ಪ ಸ್ವಲ್ಪ ಎಲ್ಲವೂ ಕೂಡ ಚೆನ್ನಾಗಿ ಹಾಲಿನೊಂದಿಗೆ ಕುದಿಬೇಕಾಗುತ್ತೆ. ಭಾಳ ಹೊತ್ತೇನು ಬೇಡ, ಒಂದೆರಡು ನಿಮಿಷ ಕುದ್ದ ನಂತರ ಕೆಳಗಡೆ ಇಟ್ಟುಬಿಡಿ ಅಷ್ಟೇ. ಇದರೊಟ್ಟಿಗೆ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಇದ್ದರೆ ಊಟ ಸಖತ್ತಾಗಿಯೇ ಇರುತ್ತೆ. ಇದಕ್ಕೇನು ಹಬ್ಬನೇ ಬೇಕಂತಂದೇನಿಲ್ಲ, ಯಾವಾಗಲಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಸಡನ್ಲಿ ಮಾಡ್ಕೊಳ್ಳಿ. ಹಾಲು ಶಾವಿಗೆ ಇದ್ದೇ ಇರುತ್ತಲ್ಲ, ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸೇ ಆಗಿರ್ತವೆ, ಹೊಸದೇನಿಲ್ಲ. ತಟ್ಟನ್ನು ಮಾಡ್ಕೋಬಹುದು. ಭಾಳ ಸಮಯನೂ ತೊಗೊಳ್ಳಲ್ಲ, ಒಂದು ಐದರಿಂದ ಆರು ನಿಮಿಷ ಅಷ್ಟೇ.